ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ಇವತ್ತು ನಾವು ಎಷ್ಟನೇ ಪ್ರಕರಣ? ಮೂವತ್ತಾರನೇ ಪ್ರಕರಣಕ್ಕೆ ಸಾಗ್ತಾ ಇದ್ದೇವೆ. ಬೇಂದ್ರೆಯವರ ಕೆಲವು ಕವನಗಳು ಬರೆದಂಥ ಈ ಆರ್ಟಿಕಲ್, ಸುಮಾರು ಹದಿನೇಳು ಪುಟಗಳ ಈ ಆರ್ಟಿಕಲ್ ಬರೆದಂಥ ಮಹನೀಯರು ಕನ್ನಡ ಅಧ್ಯಯನ ಸಂಸ್ಥೆ ಮಾನಸ ಗಂಗೋತ್ರಿ ಮೈಸೂರಿನಂಥ ಶ್ರೇಷ್ಠ ಸಾಹಿತಿ ವಾಗ್ಮಿ C P K C P Krishnamurthy, C P K ಅಂತ ಬಹಳ ಪ್ರಸಿದ್ಧರಾದಂಥ ಮಹನೀಯರು. ಅವರ ಒಂದು ಲೇಖನ ಇದು. ಹದಿನೇಳು ಪುಟಗಳು, ಹತ್ತು ಕವನಗಳನ್ನು ಅವರಿಲ್ಲೇ ಸ್ವಲ್ಪ ಅವಲೋಕಿಸಿದ್ದಾರೆ ಅನ್ನಬಹುದು. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಕುವೆಂಪು ಅವರು ಮಹಾಕಾವ್ಯ ಪ್ರತಿಭೆಗೆ ಹೇಗೋ ಹಾಗೆ ಬೇಂದ್ರೆಯವರು ಭಾವಗೀತ ಪ್ರತಿಭೆಗೆ ಶೃಂಗ ನಿರ್ದೇಶನವಾಗಿದ್ದಾರೆ. ಶೃಂಗ ಅಂದ್ರೇನು? ಪರ್ವತ. ಅವರ ಕಲ್ಪನಾ ವಿಲಾಸ ಅಸಾಧಾರಣವಾದುದು. ಭೃಂಗದ ಬನ್ನೇರಿ ಬಂತು ಕಲ್ಪನಾ ವಿಲಾಸ ಎಂದು ಅವರು ಹೇಳುವಲ್ಲಿ ಅದು ಭಾವಗೀತೆಯನ್ನೇ ಕುರಿತು ಉಕ್ತಿ ಕಲ್ಪನಾ ವಿಲಾಸದ ಲಕ್ಷಣ ಲಕ್ಷ್ಯಗಳನ್ನೆರಡೂ ಸೊಗಸಾಗಿ ಮೂಡಿ ಬಂದಿವೆ. ಹೇಳ್ತಾರವರು. ದೇಸಿ ಗುಣ, ಈ ದೇಸಿ ಗುಣವೇ ಅವರನ್ನು ಇತರ ಕವಿಗಳಿಂದ ಬೇರ್ಪಡಿಸಿ ಒಂದು ವಿಶಿಷ್ಟವಾದ ನೆಲವಿನಲ್ಲಿ ಇರಿಸುತ್ತದೆ. ಅದ್ಭುತವಾದ ಒಂದು ನಾಲ್ಕೈದು ಆರು ಪ್ಯಾರ ಬರೆದಾರವರು. ಜನಪದ ಕವಿಗಳನ್ನು ಬಿಟ್ಟರೆ ದೇಸಿಯನ್ನು ವೀರ್ಯವತ್ತಾಗಿ ವೈವಿಧ್ಯಪೂರ್ಣವಾಗಿ ಬಳಸಿಕೊಂಡವರು ಬೇಂದ್ರೆಯವರೊಬ್ಬರೇ, ಬೇಂದ್ರೆಯವರೊಬ್ಬರೇ. ಮತ್ತೆ ಬರೀತಾರವರು, ಅವ್ರು ತಾವು ಎಷ್ಟು ಕವನಗಳನ್ನು ಇಲ್ಲೇ ಅವಲೋಕನ ಮಾಡಿದ್ದೇವೆ ಅಂತಂದ್ರೆ, ಬೆಳಗು, ಗಂಗಾವತರಣ, ಹಕ್ಕಿ ಹಾರುತ್ತಿದೆ ನೋಡಿದಿರ, ಕನಸಿನೊಳಗೊಂದು ಕನಸು, ಬುದ್ಧ, ಘಮಘಮಾಗ ಮಾಡಿಸ್ತಾವ ಮಲ್ಲಿಗೆ, ತುತ್ತಿನ ಚೀಲ, ನಾನು ಬಡವಿ, ಬಿಸಿಲು ಕುದುರೆ, ಮೊಲೆ, ಈ ಹತ್ತು ಕವನಗಳು ಇಲ್ಲಿ ವಿವಕ್ಷಿತವಾಗಿವೆ. ಬೆಳಗನ್ನು ಹೊಸ ದೃಷ್ಟಿಯಿಂದ ಚಿತ್ರಿಸಿದ ಅಪೂರ್ವ ಕವನ ಬೆಳಗು. ಪ್ರಭಾತದ ಪ್ರಶಾಂತಿಯ ಪ್ರಸನ್ನತೆಗಳನ್ನು, ಕವಿಯ ತನ್ಮಯತೆಯನ್ನು ಕವನದ ಅನುದ್ವಿಗ್ನ ಮಂದ ಲಯ ವಿನ್ಯಾಸವೇ ವ್ಯಂಜಿಸುತ್ತಿದೆ. ಭಾಷೆ ಬಹಳ ಸರಳವಾಗಿ ತಿಳಿಯಾಗಿದೆ. ಮಹಾಪ್ರಾಣಾಕ್ಷರಗಳೇ ವಿರಳ.
ವಾಗರ್ಥಗಳ ಸಾಮರಸ್ಯಕ್ಕೆ ಈ ಕವನವೊಂದು ಸಮೀಚೀನ ದೃಷ್ಟಾಂತ ಅಂತ ಹೇಳ್ತಾರೆ. ಅದ್ಭುತ ಅಲ್ಲ? ಕವಿ ಬೆಳಗು ಶಾಂತರಸದ ಅವತಾರವಾಗಿ ಅನುಭೂತವಾಗುತ್ತದೆ. ಹೌದಾ? ಆ ಅನುಭವ ಕೇವಲ ಇಂದ್ರಿಯ ಪರಿಮಿತವಾಗಿ ಉಳಿಯದೆ ಸುಲಭವಾಗಿ, ಸಹಜವಾಗಿ ಅತೀಂದ್ರಿಯತ್ತ ಹೊರಳುತ್ತದೆ. ಬೆಳಗು ಬರೀ ಬೆಳಗಾಗದೆ ಕೇವಲ ಒಂದು ಇಂದ್ರಿಯಗಮ್ಯ ನಿಸರ್ಗ ವ್ಯಾಪಾರ ವಿಶೇಷವಾಗದೆ ಸಮಥಿಂಗ್ ಡಿವೈನ್ ಆಗಿ ಪರಿಣಮಿಸುತ್ತದೆ ಅನ್ನುತ್ತಾರೆ ಸಿ ಪಿ ಕೆ ಅವರು. ಈ ಪರಿಣಾಮದ ಸಂವೇದನೆಯ ಹಂತದಲ್ಲಿ ಜರುಗುತ್ತದೆ ವಿನಾ ಬೌದ್ಧಿಕ ಕ್ರಿಯೆಯಾಗಿ ಅಲ್ಲ ಅಂತ ಹೇಳ್ತಾರೆ. ಇಲ್ಲಿ ಅದ್ಭುತ ಇದೆ. ಇಲ್ಲಿ ವಿವರಣೆ ಇಲ್ಲ, ಧ್ವನಿ ಇದೆ. ಇದು ಬೇಂದ್ರೆಯವರ ಕಲೆಯ ಜಾಯಮಾನ ಅಂತ ಹೇಳ್ತಾರೆ. ಹೇಳ್ತಾರೆ, ರತ್ನದ ರಸದ ಕಾರಂಜಿಯೋ ಪುಟ ಪುಟನೆ ಪುಟಿದು ತಾನೇ ಪುಟ ಪುಟನೆ ಪುಟಿದು, ಮಘ ಮಘಿಸುವ ಮುಗಿದ ಮೊಗ್ಗಿ ಪಟಪಟನೆ ಒಡೆದು ತಾನೇ ಪಟಪಟನೆ ಒಡೆದು. ಆಹಾ, ಶಬಾಷ್. ಎಲೆಗಳ ಮೇಲೇನದ ಹೂಗಳ ಒಳಗೆ ನೆಲೆಸಿದ ತುಷಾರ ಕಣಗಳನ್ನು, ತುಷಾರ ಕಣಗಳು ಕವಿಯ ಕಣ್ಣಿಗೆ ಅಮೃತಗಳಾಗಿ ಕಾಣುತ್ತವೆ, ಅಮೃತದ ಬಿಂದುಗಳಾಗಿ ಕಾಣಿಸುತ್ತವೆ. ಯಾರಿರಿಸಿರುವರು ಮುಗಿಲ ಮೇಲಿಂದ ಇಲ್ಲಿಗೆ ತಂದು ಎಂದು ಬೇಂದ್ರೆಯವರು ವಿಸ್ಮಯ ಪಡುತ್ತಾರೆ. ಈ ಪ್ರಶ್ನಾತ್ಮಕ ವಿಸ್ಮಯ ಕವಿಗೆ ಬೇಕಾದದ್ದು. ಉತ್ತರಿಸುವುದು ಅವರ ಜವಾಬ್ದಾರಿಯಲ್ಲ. ಪ್ರಶ್ನೆ ಕೇಳಿದರೆ ಕವಿ, ಉತ್ತರ ಕೊಟ್ಟರೆ ತತ್ವಜ್ಞಾನಿ. ಮುಂದೆ ನೋಡಿ, ಅದ ಇದ್ರೊಳಗೆ ಎಷ್ಟು ಚಂದದ. ತಂಗಾಳಿಯ ಕೈಯೊಳಗಿರಿಸಿ ಎಸಳಿನ ಚವರಿ, ಹೂವಿನ ಎಸಳಿನ ಚವರಿ, ಹಾರಿಸಿ ಬಿಟ್ಟರು ತುಂಬಿಯ ದಂಡು ಮೈಯೆಲ್ಲ ಸವರಿ, ಗಂಧ ಮೈಯೆಲ್ಲ ಸವರಿ. ಎಲ್ಲೆಲ್ಲಿಯೂ ಹಕ್ಕಿಗಳು ಹಾಡಿರ್ತಾವೆ ಮುಂಜಾನೆ ಕೂಡಲೇ, ತಾವು ಎಲ್ಲರೂ ಗಮನಿಸಿರ್ಬೋದು. ಅದಕ್ಕೆ ಇವರು ಸಿ ಪಿ ಕೆ ಬರೀತಾರೆ, ಎಲ್ಲೆಲ್ಲಿಯೂ ಹಕ್ಕಿಗಳ ಹಾಡು ತುಂಬಿರುವುದನ್ನು ಕವಿ ಒಂದು ಸೊಗಸಾದ ರೂಪಕದಿಂದ ತಿಳಿಸುತ್ತಾನೆ. ಗಿಡಗಂಟೆಯ ಕೊರಳೊಳಗಿಂದ, ಆಹಾ, ಗಿಡಗಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು ಹೊರಟಿತು, ಹಕ್ಕಿಗಳ ಹಾಡು. ಶಬಾಷ್. ಈ ಬೆಳಗಿನ ಎಲ್ಲ ವೈಭವದಲ್ಲಿ ಪಂಚೇಂದ್ರಿಯಗಳು ಪಾಲುಗೊಂಡು ತಲ್ಲೀನವಾಗುತ್ತವೆ, ಶರೀರ ಅದರಲ್ಲಿಯೇ ಒಂದಾಗುತ್ತದೆ. ಕಂಡಿತು ಕಣ್ಣು, ಸವಿದಿತು ನಾಲಗೆ, ಪಡೆದೀತಿ ದೇಹ ಸ್ಪರ್ಶ, ಪಡೆದೀತಿ ದೇಹ. ಕೇಳಿತು ಕಿವಿಯೋ, ಮೂಸಿತು ಮೂಗು, ತನ್ಮಯವೀ ಗೇಹ, ದೇವರ ದೀ ಮನಸ್ಸಿನ ಗೇಹ. ಅಬ್ಬಾ, ಅಷ್ಟೆಲ್ಲ ಅದ್ಭುತ ಅಲ್ಲ. ಅರಿಯದ ಅಳವೋ ತಿಳಿಯದ ಮನವು ಕಾಣದೋ ಬಣ್ಣ ಎಂದು ಉದ್ಗರಿಸುತ್ತಾರೆ ಕವಿ ಬೇಂದ್ರೆ ಕವಿ ಅಂತಾರೆ. ಬೆಳಗಿನ ಲೌಕಿಕ ಆಧ್ಯಾತ್ಮಿಕ ಸ್ತರಗಳೆರಡನ್ನೂ ಪರಸ್ಪರ ಅವಿರುದ್ಧವಾದ ರೀತಿಯಲ್ಲಿ ಈ ಕವನದ ಆದಿಯಿಂದ, ಅಂದರೆ ಪ್ರಾರಂಭದಿಂದ ಅಂತ್ಯಗೊಂಡಿರುವ ಮೈಗೊಂಡಿಸಿಕೊಂಡಿರುವ ಮಾಟ ಬೆರಗುಗೊಳಿಸುವಂತಹದು. ಆದ ಕಾರಣ ಕವಿ ಅಂತಾರೆ, ಇದು ಬರೀ ಬೆಳಗಲ್ಲೋ ಅಣ್ಣ, ಇದು ಬರೀ ಬೆಳಗಲ್ಲ, ಅದನ್ನು ಮೀರಿದ್ದು. ಆದರೆ ಅದು ಯಾವುದು ಎಂಬುದನ್ನು ಕವಿ ಹೇಳಿಲ್ಲ ಅಂತಾರೆ. ಶಾಂತಿರಸವೇ ಪ್ರೀತಿಯಿಂದ ಮೈದೋರಿ ತಣ್ಣ. ಇದನ್ನ ಯಾಕೋ ಬರೀಲಿಲ್ಲ ಇವರು, ಸಿ ಪಿ ಕೆ ಅವ್ರು ಇರಲಿ. ಅವರು ಮುಂದಿನ ಕವನ ಅವಲೋಕನಗೆ ಗಂಗಾವತರಣ ಬರುತ್ತೆ. ಗಂಗಾವತರಣ ಪೌರಾಣಿಕ ಪ್ರತಿಮೆಯೊಂದರ ಮೂಲಕ ದೈವೀ ಶಕ್ತಿಯನ್ನು ಆಹ್ವಾನಿಸುವ ಯಾಚನೆಯ ಭಂಗಿ ಇದೆ ಗಂಗಾವತರಣ ಕವನದಲ್ಲಿ. ಮಗು ತಾಯನ್ನು ಆರ್ತತೆಯಿಂದ ಆವೇಶದಿಂದ ಕರೆಯುವ ಪರೀದು ಹಬ್ಬ. ಬೇಂದ್ರೆಯವರಲ್ಲಿ ಮಾತೃಭಾವ ವಾತ್ಸಲ್ಯ ಭಾವಗಳನ್ನು ವಿಶೇಷವಾಗಿ ನೋಡುತ್ತೇವೆ. ಇದನ್ನು ಅವರ ಕಾವ್ಯನಾಮವೇ ಸಂಕೇತಿಸುತ್ತದೆ. ಏನು? ಅಂಬಿಕಾ ತನಯ ದತ್ತ. ಗಂಗಾವತರಣವು ಈ ಮಾತೃಭಾವಕ್ಕೆ ಸಾಕ್ಷಿ. ಅಬ್ಬ! ಕವಿ ಗಂಗೆಯನ್ನು ಆಮಂತ್ರಿಸುವುದು ವೈಯಕ್ತಿಕ ಉದ್ಧಾರಕ್ಕಾಗಿ ಅಲ್ಲ, ಸಮಷ್ಟಿಯ ಉದ್ಧಾರಕ್ಕಾಗಿ ಜನತೆಯ ಒಳಿತಿನ ಬಗ್ಗೆ ಅವರಿಗಿರುವ ಕಾಳಜಿ, ಕಳಕಳಿ ಇದರಿಂದ ವಿದಿತವಾಗುತ್ತದೆ. ಹರನ ಜಡೆಯಿಂದ, ಹರಿಯ ಅಡಿಯಿಂದ, ಋಷಿಯ ತೊಡೆಯಿಂದ ನುಸುಳಿ ಬಾ ಎನ್ನುವಲ್ಲಿ ಕಿವಿಗೆ ತುಷ್ಟಿ ಕೊಡುವ ಗುಣವಿದ್ದರೂ ಋಷಿಯ ತೊಡೆಯಿಂದ ಎನ್ನುವ ಮಾತು ಕೇವಲ ಪ್ರಾಸಾರ್ಥವಾಗಿ ಎಂ ಬಂದುದೆಂಬುದು ಸ್ಪಷ್ಟ. ಇದು ಸ್ವಲ್ಪ ತಪ್ಪು ಎಂಬುದನ್ನು ನಾಳೆ ನಿವೇದಿಸುತ್ತೇನೆ. ನಮಸ್ಕಾರ.